ನೋಡ ಮಾಸ್ತರ, ಈಗೊಂದ 20 ದಿವಸದಿಂದ ಎಂತ ಭಜನೆ ಮಾಡಿ ಬಂದ್ರ ನಮ್ಮ ಕಾಗನೆಲ್ಲಿ ಪೀಠದಾಗ ಮಾಸ್ತರ. ಏನ ನಮ್ಮ ಹಣೆ ಬರ್ದಾಗ ಸಾಕು, 10 ಊರು ಮಾಡದ ಅಲ್ಲಿ ಒಂದ್ ಮಾಡದ ಸಮ. ಅಜ್ಜಾರ ಹೆಂಗ ಹೊಗಳಿದ್ರೆ ಗೊತ್ತನ? ಸಾಕು ನಮಗ ದುಡ್ಡು ಯಾವಂಗ ಬೇಕು ಅದರ ಉಳದ. ನನ್ನ ಪತ್ತೆ ಕಾಲಾಗ ಸಾಕ್ಸ ಏನೇನು ಅನ್ನಪ್ಪ ಇವ, ಏನ್ ನಿಮ್ಮಪ್ಪ ಕೊಡ್ಸ್ಯ ನಮಗನ? ಹಾ, ಗುರುಗಳೆಲ್ಲಾರು ಹಿರಿಯರು ಆಯರ್ ಮಾಡ್ಯಾರ ತಗೊಂತಾನೆ ಇನ್ನು ಅಡ್ ಜೊತಿನ. ಹೌದು ಮಾಸ್ತರಾನಿ ಅನ್ನುವಂಗ ಬಿಸಿ ನೀರು ಇವತ್ತ ನಿನ್ನೆಲ್ಲ ಏನ್ ನಿಮ್ಮ ಅವಕಾಶ ಕೊಡಂಗಿಲ್ಲ ಬಿಸಿನೀರು ನನಗ. ಏನ 8 ವರ್ಷ ಆತ, ಇವತ್ತಿಗೂ ತಣ್ಣೀರು ಕುಡ್ದಿಲ್ಲ ನಾನು. 1-2 ದಿನ ಅಲ್ಲ, ನೀನು ನಡ್ಕೊಳ್ಳೋಕ್ಕೂ ಆಗಂಗಿಲ್ಲ. 8 ವರ್ಷದಿಂದ ಬಿಸಿನೀರ ಬೇಕು. ನಮ್ ಹಂಗನೇ ಪತ್ತೆ ಮಾಡ್ಬೇಕಾದ್ರ ನಿನಗೆ ಯಾವ ದವಾಖಾನೆನೂ ತಡೆಯಂಗಿಲ್ಲ ಬಿಡಾಡಿ. ಏನ ಮಗನ ಇಲ್ಲಿಂದ ಹೋದ್ವಿ ಅಂದ್ರೆ ಮೊದಲಲ್ಲಿ ಅಟ್ಟಿಗೆತ್ತವಿ, ಮೊದಲ ಹಾಡ್ಯಾಡ ಹೀಟ್ ಆಗಿರ್ತೇವಿ, ಮೈ ಉಕ್ತೈತಿ 8 ದಿನಕ್ಕೊಮ್ಮೆ ಅಂತಿಯಲ್ಲ ಬಿಡಾಡಿ. ಈಗ ವಿಷಯಕ್ಕೆ ಬರಾನ ತಗೋ ಕೃಷ್ಣ. ಹಗಲು ರಾತ್ರಿ ಕಷ್ಟಪಟ್ಟ ಹುಡುಸೇನೋ ಯಜ್ಜಾಯಿ ಮಗನ್ನ, ನನ್ನ ಧ್ಯಾನ ಮಾಡ್ಲಿ ಮಗನ ಅಂದ್ರ ಅಡ್ಡಡ್ಡ ಸತೀಶನ ಬರೇ ಹರಿ ಹರಿ ಅಂತೇಳಿ ಮಾಡ್ತಾನ್ರಿ ಗುರುವೆ ಹರಿ ಧ್ಯಾನ. ಭಕ್ತ ಪ್ರಹ್ಲಾದ, ಈ ಭಕ್ತ ಪ್ರಹ್ಲಾದ ಸಿಟ್ಟು ಬಂತ್ರಿ ಇವ್ರಪ್ಪಗ. ಈ ಮಗನ ಸಲುವಾಗಿ ದಿನ ಹೊರತಾ ಬೀಳ್ತಾವ ಎಣ್ಣ ಮನೆಯಾಗ ಖಾಸ ಇವ್ರ.
ನೋಡಲ್ಲಿ ಹೊಡಿ ಚಕ್ಕಡಿ ಏಕ್ ಮಾರ್ ದೋ ತುಕಡ ನಹಿ ಜಿ 25 ತುಕಡ. ನಿಮ್ಮ ಅವ್ಗಂದ್ರ ಈ ಮಗನ ಸಲುವಾಗಿ ದಿನ ಬರ್ತಾ ಬೀಳ್ತಾವು ಮನ್ಯಾಗ ಇವ್ರ ಅವ್ಗ. ಹಗಲ ರಾತ್ರಿ ಕಷ್ಟಪಟ್ಟ ಮಗನ ಹುಟ್ಟು, ಹಗಲು ರಾತ್ರಿ ಕಷ್ಟಪಟ್ಟ ಮಗನ ಹುಟ್ಟಿಸೇನ್ಲೇ ನಿನಗ. ಚಂದಾಗಿ ನನ್ನ ಮಾತು ಕೇಳ್ಕೊಂಡ ಇದು ಬರ್ಲಿ ಸರಿಯಾಗಿ ಮನಿಯಾಗ. ಏ ಮಗನ ಯಾರು ಕೊಟ್ಟಾರ ಹಾಡ? ಅಸಹ್ಯ ಎದುರು ಹೆಂಗ ಮಾಡ್ಬೇಕಂದ್ರ ಮಾತಾಡಿ ಮಾಡಬಾರ್ದೆ, ರಾಗದಿಂದ ಹೊಡಿ, ಹಾಡಿಂದ ಹೊಡಿ. ಮಗನ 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 ಇಲ್ಲಿ ಏನಂದ್ರೆ ಗೊತ್ತಾ ನಿನಗ? ಏನು ಸೊಕ್ಕು ಓಯಪ್ಪ ಹುಡುಗ, ಎಲ್ಲಾರು ಹಂಗ ಅನ್ಕೊಂತ ಹೋಗಿರ್ಬೇಕಾರೆ. ನಿದ್ದೆ ಮಾಡದಂಗ ಹಗಲು ರಾತ್ರಿ ಮಗನ ಹುಟ್ಟಿಸೇನು, ನನ್ನ ಮಾತು ಕೇಳ್ಕೊಂಡ ಸರಿಯಾಗಿರುವಲ್ಲಿ ನೀ ನನ್ನ ಮನೆಯಾಗ. ನಿನ್ನ ಸಲುವಾಗಿ ಹೊರತಾ ಬೀಳ್ತಾವು ಮನೆಯಾಗ ನಿಮ್ಮೋಗ. ನನ್ನ ಮಾತ ಕೇಳಿ ಮಗನ ಚೆನ್ನಾಗಿ ಇರಬೇಕ ಮನೆಯಾಗ. ನನ್ನ ಮಾತ ಕೇಳಿ ಮಗನ ಇರಬೇಕ ಮನೆಯಾಗ. ಜಾಣನಾಗಲಂತ ಗುರುವಿನ ಹತ್ರ ಕಳಿಸಿ ಬಂದಿದ್ದೆ ಮಗನ ನಿನಗ. ಶಾಣೆ ಆಗಲಂತ ಗುರುವಿನ ಕೈಯಾಗ ಬಿಟ್ಟು ಬಂದಿದ್ದೆ ಮಗನ ನಿನಗ. ಹರಿ ಹರಿ ನಾರಾಯಣ ಅನ್ನೋದು ಬಿಡುವಲ್ಲಿ ಮಗನ ಎಷ್ಟ ಸೊಕ್ಕ ನಿನಗ. ಕತಿ ಗೊತ್ತಾತನ? ಹಿರಣ್ಯ ಕಶಿಪು ತನ್ನ ಮಗ ಭಕ್ತ ಪ್ರಹ್ಲಾದಾಗಂತಾನೆ, ಮಗ ನನ್ನ ಹೆಸರು ತಗೋ, ನನಗೆ ಹುಟ್ಟಿದಿ ನಾರಾಯಣ ಅನ್ಬೇಡ. ನನ್ನ ಧ್ಯಾನ ಮಾಡಂದ್ರ ಹರಿಧ್ಯಾನ ಮಾಡ್ತಾನೆ, ಎಷ್ಟು ಸೊಕ್ಕ ಯುವಕ. ಹಾನಗಲ್ಲ ತಾಲೂಕು ಹಾವೇರಿ ಜಿಲ್ಲಾ ನೀರಲಗಿ ಊರಾಗ, ಹಾನಗಲ್ಲ ನೀರಲಗಿ ನಾಡಿನಾಗ.